ರಮೇಶ್ ಎಂಬ ವಿದ್ಯಾರ್ಥಿ ತುಂಬಾ ಬುದ್ಧಿವಂತನಾಗಿದ್ದ. ಅವನು ಯಾವಾಗಲೂ ತರಗತಿಯಲ್ಲಿ ಮೊದಲನೇ ಸ್ಥಾನದಲ್ಲಿ ಇರುತ್ತಿದ್ದ. ಆದರೆ ಒಂದು ದಿನ ತಂದೆ ಅವನಿಗೆ ಹೊಸ ಸ್ಮಾರ್ಟ್ಫೋನ್ನು ಕೊಟ್ಟರು. ಆರಂಭದಲ್ಲಿ ರಮೇಶ್ ಮೊಬೈಲ್ನು ಓದಿಗೆ ಬಳಸುತ್ತಿದ್ದ, ಗೂಗಲ್ನಲ್ಲಿ ವಿಷಯ ಹುಡುಕುವುದು, ಆನ್ಲೈನ್ ಪಾಠಗಳು ನೋಡುವುದು ಇತ್ಯಾದಿ. ಆದರೆ ನಿಧಾನವಾಗಿ ಅವನು ಆಟಗಳು, ಸಾಮಾಜಿಕ ಜಾಲತಾಣಗಳು ಮತ್ತು ವಿಡಿಯೋಗಳಲ್ಲಿ ಸಮಯ ಕಳೆಯಲು ಆರಂಭಿಸಿದ. ದಿನದಿಂದ ದಿನಕ್ಕೆ ಅವನ ಗಮನ ಓದಿನಿಂದ ತಪ್ಪಿತು. ತರಗತಿಯಲ್ಲಿ ಗುರುಗಳು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಸಾಧ್ಯವಾಗಲಿಲ್ಲ. ಪರೀಕ್ಷೆಯಲ್ಲಿ ಅಂಕಗಳು ಕಡಿಮೆಯಾದವು. ತಂದೆ ತಾಯ ಕಳವಳಗೊಂಡರು. ಒಂದು ದಿನ ಮೊಬೈಲ್ ಬ್ಯಾಟರಿ ಖಾಲಿಯಾಗಿದ್ದರಿಂದ ಅವನು ಪಾಠ ಪುಸ್ತಕವನ್ನು ಓದಿದ. ಆಗ ಅವನಿಗೆ ತಿಳಿಯಿತು, ನಿಜವಾದ ಜ್ಞಾನ ಪುಸ್ತಕಗಳಲ್ಲಿ ಮತ್ತು ಗುರುಗಳ ಮಾತಿನಲ್ಲಿ ಇದೆ, ಮೊಬೈಲ್ನಲ್ಲಿ ಅಲ್ಲ. ಅವನಿಗೆ ಪಾಠವಾಯಿತು. ಮೊಬೈಲ್ ಉಪಯೋಗಿಸಬಹುದು, ಆದರೆ ನಿಯಂತ್ರಣದೊಂದಿಗೆ ಮಾತ್ರ. ನಂತರದಿಂದ ರಮೇಶ್ ಮೊಬೈಲ್ನು ಓದಿಗೆ ಮಾತ್ರ ಬಳಸಲಾರಂಭಿಸಿದ ಮತ್ತು ಮತ್ತೆ ತನ್ನ ಹಳೆಯ ಶ್ರೇಯಸ್ಸು ಮರಳಿ ಪಡೆದ. ನೀತಿ: ತಂತ್ರಜ್ಞಾನ ಸೇವೆಗಾಗಿ, ಆದರೆ ಅದನ್ನು ಅತಿಯಾಗಿ ಬಳಸಿದರೆ ಅದು ನಷ್ಟಕ್ಕೂ ಕಾರಣವಾಗುತ್ತದೆ.